ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಅಧೀರ ಪೂರ್ತಿಯಾಗಿ ಹುಷಾರ್ ಆದರೂ ಕೂಡ ಯಾವ ಕೆಲಸದಲ್ಲೂ ಉತ್ಸಾಹ ತೋರದೆ ಇಡೀ ದಿನ ಮಂಕಾಗಿಯೇ ಇರುತ್ತಿದ್ದಳು. ಭಾಗ್ಯಮ್ಮ ಅವರು ಕಾರಣ ಕೇಳಿದರೆ ಒಂದೋ ತಲೆನೋವು ಎನ್ನುತ್ತಿದ್ದಳು ಅಥವಾ ಕಾಲು ನೋವು ಎಂದು ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು. ಆದರೆ ಯಾವಾಗಲೂ ಲವಲವಿಕೆಯಿಂದ ಇರುತ್ತಿದ್ದ ಹುಡುಗಿ ಯಾಕೆ ಹೀಗೆ ಆಗಿದೆ ಅನ್ನೋದು ತಿಳಿಯದೆ ಅವರಿಗೂ ಬೇಸರವಾಗುತ್ತಿತ್ತು. ಇದೇ ಕಾರಣದಿಂದ ಶಿವಯ್ಯ ಅವರ ಬಳಿ ಬಂದು ಅವರಿಗೆ ಖುದ್ದಾಗಿ ವಿಚಾರಿಸಲು ಹೇಳಿದರು. ಅವರಿಗಾದರೂ ನಿಜವಾದ ಕಾರಣ ಹೇಳುತ್ತಾಳೋ ಏನೋ ಎನ್ನುವ ನಿರೀಕ್ಷೆಯಲ್ಲಿ ಏನೋ ಯೋಚಿಸುತ್ತಾ ಕುಳಿತಿದ್ದ ಹುಡುಗಿಯ ತಲೆಯನ್ನು ಮೃದುವಾಗಿ ಸವರಿದರು ಶಿವಯ್ಯ. ಅವರು ಬಂದಿದ್ದು ನೋಡಿ ಮುಗುಳ್ನಗೆ ನೀಡಿ, ಹೇಳಿ ಮವ, ಏನು ಇಲ್ಲಿವರೆಗೂ ಬಂದಿದ್ದೀರಾ? ಏನಾದರೂ ಮಾತಾಡೋದಿತ್ತಾ ಕೇಳಿದಳು. ಅದಿ, ಸುತ್ತಿ ಬಳಸಿ ಮಾತಾಡೋಕೆ ನನಗೆ ಇಷ್ಟ ಇಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿಜ ಹೇಳೋ ಅದಿ, ಈ ನಡುವೆ ಯಾಕಿಷ್ಟು ಮಂಕಾಗಿದ್ದೀಯಾ? ನಿನಗೂ ಅವನಿಗೂ ಯಾವ ವಿಷಯಕ್ಕಾದರೂ ಜಗಳ ಮನಸ್ತಾಪ ಆಗಿದ್ಯಾ? ಹಾಗೇನಾದರೂ ಇದ್ದರೆ ನನ್ನ ಹತ್ರ ಹೇಳ್ಕೊ ಕಂದ. ಯಾಕಂದರೆ ನೀನು ಹೇಗೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಯಾವತ್ತು ಯಾವ ವಿಷಯಕ್ಕೂ ಹೀಗೆಲ್ಲ ನೋವು ಮಾಡಿಕೊಂಡು ಇರೋಳಲ್ಲ ನೀನು. ಆದರೆ ಈ ಒಂದು ವಾರದಿಂದ ಏನಾಗಿದೆ ಅಂತ ನಿಜವಾಗ್ಲೂ ನಮಗೆ ಅರ್ಥ ಆಗ್ತಾ ಇಲ್ಲ. ಒಂದೊಂದು ಸಾರಿ ನಾನೇ ದುಡುಕಿ ಅವನಿಗೆ ನಿನ್ನ ಮದುವೆ ಮಾಡಿ ತಪ್ಪು ಮಾಡಿಬಿಟ್ನೇನೋ ಅಂತ ತುಂಬ ನೋವಾಗುತ್ತೆ ಎಂದು ನೊಂದುಕೊಂಡು ಹೇಳಿದರೆ ಅವಳಿಗೂ ಬೇಸರವಾಗಿತ್ತು. ಮವ ಪ್ಲೀಸ್, ಈ ಥರ ಎಲ್ಲ ಮಾತಾಡಬೇಡಿ. ನೀವು ತಿಳ್ಕೊಂಡಿರೋ ಹಾಗೆ ಏನೂ ಇಲ್ಲ. ನಮ್ಮಿಬ್ಬರ ಮಧ್ಯ ಅಂಥ ಜಗಳ ಏನೂ ಆಗಿಲ್ಲ. ಜ್ವರ ಬಿಟ್ಟಿದ್ರೂ ಕೂಡ ಇನ್ನೂ ಸ್ವಲ್ಪ ಸುಸ್ತು ಹಾಗೇ ಇದೆ. ಇದೇ ಕಾರಣದಿಂದ ಸ್ವಲ್ಪ ಸಪ್ಪಗಿರೋ ಹಾಗೆ ನಿಮಗೆಲ್ಲ ಕಾಣ್ತಿರ್ಬೋದಷ್ಟೆ ಎಂದು ಅವರನ್ನು ಸಮಾಧಾನ ಮಾಡಲು ನೋಡಿದಳು. ಅದೇ ನಿಜವಾದ ಕಾರಣ ಆದರೆ ಪರವಾಗಿಲ್ಲ, ಇನ್ನೊಂದು ಸಾರಿ ಹಾಸ್ಪಿಟಲ್ಗೆ ಬೇಕಾದರೆ ಹೋಗು ಬಾ. ನೀನು ಮನೆ ತುಂಬ ನಗ್ನಗ್ತಾ ಓಡಾಡಿಕೊಂಡು ಮಾತಾಡಿಕೊಂಡು ಗೆಲುವಾಗಿದ್ರೇ ಚಂದ ಎಂದು ಅವಳ ತಲೆ ಸವರಿ ಹೇಳಿ ಅಲ್ಲಿಂದ ಹೋಗಿದ್ದರು ಶಿವಯ್ಯ.
ಅವರು ತನ್ನ ಮೇಲೆ ಇಟ್ಟಿರುವ ಪ್ರೀತಿಗೆ ಅಧೀರಾಳ ಮನಸ್ಸು ತುಂಬಿ ಬಂದಿತ್ತು. ಅವನ ಮನಸ್ಸಲ್ಲಿ ಇನ್ನೊಬ್ಬರು ಇದ್ದಾರೆ ಅನ್ನೋದು ಗೊತ್ತಾದ ಮೇಲಿಂದ ಯಾಕೋ ಅವನ ಎದುರು ಹೋಗೋಕ್ಕೆ ಇಷ್ಟ ಆಗದೆ ಇಲ್ಲೇ ಉಳ್ಕೊಂಡಿದ್ದೆ. ಆದರೆ ಇದರಿಂದ ನಿಮ್ಮೆಲ್ರಿಗೂ ಇಷ್ಟೊಂದು ನೋವಾಗಿರ್ಬೋದು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾರಿಗೆ ಯಾರು ಅಂತ ಈಗಾಗಲೇ ದೇವರು ನಿರ್ಧಾರ ಮಾಡಿರ್ತಾನೆ. ಎಲ್ಲ ಅವನ ಇಚ್ಛೆಯಂತೆ ಆಗಲಿ. ಈ ಮನೇಲಿರೋವರೆಗೂ ಒಬ್ಬ ಸೊಸೆ ಕರ್ತವ್ಯವನ್ನಾದರೂ ಸರಿಯಾಗಿ ಮಾಡ್ತೀನಿ. ನನ್ನ ಮನಸ್ಸಲ್ಲಿರೋ ನೋವು ನನ್ನಲ್ಲಷ್ಟೇ ಇರಲಿ ಎಂದು ತನ್ನಲ್ಲೇ ಹೇಳಿಕೊಂಡ ಅಧೀರ ಇನ್ನು ಮುಂದೆ ತಾನು ಚೆನ್ನಾಗಿರುವಂತೆ ಮನೆಯವರ ಎದುರು ನಾಟಕ ಮಾಡಬೇಕು ಎಂದು ನಿರ್ಧರಿಸಿದಳು. ಇತ್ತ ಆಫೀಸ್ ಕೆಲಸದಲ್ಲಿ ಮುಳುಗಿದ್ದ ಮೃತ್ಯುಂಜಯನ ಕ್ಯಾಬಿನ್ನೊಳಗೆ ಬಂದ ಒಬ್ಬಾತ, ಸರ್, ನಿನ್ನೆಯಿಂದ ಕ್ಲೈಂಟ್ ಒಬ್ಬರು ನಿಮ್ಮ ಹತ್ರ ಮಾತಾಡೋಕ್ಕೆ ತುಂಬ ಸಾರಿ ನಿಮ್ಮ ಫೋನ್ಗೆ ಕಾಲ್ ಮಾಡ್ತಾ ಇದ್ದಾರೆ, ಬಟ್ ಕನೆಕ್ಟ್ ಆಗ್ತಾ ಇಲ್ವಂತೆ. ಈಗಷ್ಟೇ ರಿಸೆಪ್ಷನ್ಗೆ ಕಾಲ್ ಮಾಡಿ ಹೇಳಿದರು ಎಂದು ಅವನು ಬಂದು ತಿಳಿಸಿದಾಗಲೇ ಅವನಿಗೆ ತನ್ನ ಫೋನ್ ಕಡೆ ಗಮನ ಹೋಗಿದ್ದು. ತನ್ನ ಫೋನ್ ಕಡೆ ನೋಡಿದವನಿಗೆ ತಾನು ಆಫೀಸ್ ವರ್ಕ್ಗೆ ಸಂಬಂಧಪಟ್ಟ ಫೋನ್ ತಂದಿಲ್ಲ ಅನ್ನೋದು ಆಗಲೇ ನೆನಪಾಗಿದ್ದು. ಛೆ, ಎಲ್ಲದಕ್ಕೂ ಅವಳ ಮೇಲೆ ಡಿಪೆಂಡ್ ಆಗಿದ್ದೀನಿ ಅನಿಸುತ್ತೆ, ದಿನ ಏನಾದರೂ ಒಂದು ಮರ್ತು ಬರ್ತೀನಿ ಎಂದು ಅಧೀರಾಳನ್ನು ಬೈದುಕೊಂಡಿದ್ದ. ಅಧೀರ ಹುಷಾರ್ ಇಲ್ಲದೆ ಮಲಗಿದ್ದ ಸಮಯದಿಂದಲೂ ಏನಾದರೊಂದು ಮರೆತು ಆಫೀಸ್ಗೆ ಬರುತ್ತಿದ್ದ ಮೃತ್ಯು. ಅವಳಾದರೆ ಅವನ ಎಲ್ಲ ಕೆಲಸವನ್ನು ಖುದ್ದಾಗಿ ಅವಳೇ ಮಾಡುತ್ತಿದ್ದಳು. ಅವನು ಬೆಳಿಗ್ಗೆ ಎದ್ದು ವ್ಯಾಯಾಮ ಮಾಡಿ ಬಂದ ತಕ್ಷಣ ಕೇಳದೆಯೇ ಅವನ ಎದುರಲ್ಲಿ ಕಾಫಿ ಹಿಡಿಯುತ್ತಿದ್ದಳು. ಸ್ನಾನಕ್ಕೆ ಹೋಗಿ ಬರುವುದರೊಳಗೆ ಕ್ಲೀನಾಗಿ ಐರನ್ ಮಾಡಿಟ್ಟಿರುವ ಬಟ್ಟೆ ರೆಡಿ ಇರುತ್ತಿತ್ತು. ಅದರ ಜೊತೆಯಲ್ಲಿ ವಾಲೆಟ್, ವಾಚ್, ಅವನು ಬಳಸುವ ಎರಡು ಫೋನ್ ಫುಲ್ ಚಾರ್ಜ್ ಆಗಿರುತ್ತಿತ್ತು. ಬ್ಯಾಗ್ನಲ್ಲಿ ಲ್ಯಾಪ್ಟಾಪ್, ಅದರ ಚಾರ್ಜರ್, ಕೆಲವು ಇಂಪಾರ್ಟೆಂಟ್ ಫೈಲ್ಸ್ ಅವನು ಕೇಳುವ ಮುಂಚೆಯೇ ಅವನ ಎಲ್ಲ ಕೆಲಸ ಮಾಡಿಬಿಡುತ್ತಿದ್ದಳು. ಆದರೆ ಅವಳಿಲ್ಲದ ಈ ಒಂದು ವಾರ ಅವನು ಅವನಾಗಿ ಇರಲಿಲ್ಲ. ಅವಳ ಬಗ್ಗೆಯೇ ಸ್ವಲ್ಪ ಹೊತ್ತು ಯೋಚಿಸಿದವನು ನಂತರ ತಲೆ ಕಡವಿಕೊಂಡು ತಾನು ಮರೆತು ಬಂದ ಫೋನ್ ತರಲು ಮನೆ ಕಡೆ ಹೊರಟನು. ಇತ್ತ ಕಡೆ ಅಧೀರ ಶಿವಯ್ಯ ಅವರು ಅಷ್ಟು ಹೇಳಿ ಹೋದ ಮೇಲೆ ತಾನು ಹೀಗೆ ಮಂಕಾಗಿ ಇರುವುದು ಸರಿಯಲ್ಲ, ಮೃತ್ಯುಂಜಯ ಮನೆಯಲ್ಲಿ ಇಲ್ಲದೇ ಇರುವ ಸಮಯದಲ್ಲಾದರೂ ಎಲ್ಲರ ಜೊತೆ ಚೆನ್ನಾಗಿರಬೇಕು ಎಂದು ನಿರ್ಧಾರ ಮಾಡಿ ರೂಮಿಂದ ಹೊರಗೆ ಬಂದಿದ್ದಳು.
ಟೆರೆಸ್ ಮೇಲೆ ಒಣಗಿ ಹಾಕಿದ್ದ ಬಟ್ಟೆಗಳನ್ನು ಕೈಯಲ್ಲಿ ಹಿಡಿದು ಯಾವುದೋ ಹಾಡನ್ನು ಗುನುಗುತ್ತಾ ಚೆನ್ನಾಗಿಯೇ ಮೆಟ್ಟಿಲಿಳಿದು ಬರುತ್ತಿದ್ದ ಅಧೀರಾಳನ್ನು ನೋಡಿ ಭಾಗ್ಯಮ್ಮನವರಿಗೆ ಸಮಾಧಾನವಾಗಿತ್ತು. ಅದಿ, ನೀನು ಹೀಗಿದ್ರೇನೆ ಚಂದ, ನಿನ್ನೊಬ್ಬಳ ಖುಷಿಯಲ್ಲೇ ಈ ಮನೆ ನಗು ಅಡಗಿದೆ ಎಂದು ಅವಳಿಗೆ ದೃಷ್ಟಿ ತೆಗೆದರೆ ಮುಗುಳು ನಕ್ಕಳು ಅಷ್ಟೆ. ಬಟ್ಟೆಗಳನ್ನೆಲ್ಲ ತೆಗೆದಿಟ್ಟು ಪುನಃ ಭಾಗ್ಯಮ್ಮ ಇರುವ ಅಡುಗೆ ಮನೆಗೆ ಬಂದು ಶೆಲ್ಫ್ ಮೇಲೆ ಕುಳಿತು ಕ್ಯಾರೆಟ್ ತಿನ್ನತೊಡಗಿದಳು. ಅಚ್ಚರಿ ಅದಿ, ನೀನ್ಯಾಕೆ ಹುಷಾರಾಗಿಯೇ ಇದ್ರೂ ಮೃತ್ಯು ಮುಂದೆ ಕಾಲು ನೋವಿರೋ ಹಾಗೆ ನಾಟಕ ಮಾಡ್ತಾ ಇದ್ದೀಯಾ? ಒಂದು ವೇಳೆ ನೀನು ಚೆನ್ನಾಗೇ ಇದ್ದೀಯಾ, ಇದೆಲ್ಲ ನಾಟಕ ಅಂತ ಅವನಿಗೆ ಗೊತ್ತಾದರೆ ನಿನ್ನ ಸುಮ್ಮನೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೀಯಾ ಎಂದು ಅಡುಗೆ ಮಾಡುತ್ತಲೇ ಅಧೀರಾ ಜೊತೆ ಮಾತಿಗಿಳಿದರು. ಅವರು ಮೃತ್ಯುಂಜಯನ ಹೆಸರು ತೆಗೆದುಕೊಂಡ ಕೂಡಲೇ ಸ್ವಲ್ಪ ಮಂಕಾದವಳು ನಂತರ ಚೇತರಿಸಿಕೊಂಡು, ಏ ಸುಮ್ಮನಿರಿ ಭಾಗ್ಯಮ್ಮ, ಇಷ್ಟೊತ್ತಲ್ಲಿ ಆ ಎಸ್ ಎಮ್ ಎಸ್ನ ಯಾಕೆ ನೆನ್ಕೋತಾ ಇದ್ದೀರಾ? ಈ ನೆಪದಲ್ಲಾದರೂ ಸ್ವಲ್ಪ ದಿನ ನನಗೆ ಆರಾಮಾಗಿರೋಕೆ ಬಿಡಿ ಎಂದರೆ ಮುಗುಳು ನಕ್ಕವರು, ಆದರೆ ನೀನು ಮಾಡ್ತಾ ಇರೋದು ನಾಟಕ ಅಂತ ಅವನಿಗೆ ಗೊತ್ತಾದರೆ ಏನು ಮಾಡ್ತೀಯಾ ಕೇಳಿದರು. ಈಗವನು ಮನೆಯಲ್ಲಿ ಇಲ್ಲ, ಸೊ ಅವನಿಗೆ ಗೊತ್ತಾಗೋಕ್ಕೆ ಸಾಧ್ಯ? ಅವ್ನು ಬರೋ ಟೈಮ್ಗೆ ಮತ್ತೆ ರೂಮ್ಗೆ ಹೋಗಿ ತುಂಬ ನೋವಿರೋ ರೀತಿ ನಾಟಕ ಮುಂದುವರ್ಸಿದ್ರೆ ಆಯಿತು ಎಂದು ಇನ್ನೂ ಮಾತಾಡುತ್ತಲೇ ಇದ್ದ ಅಧೀರಾಳ ಮಾತುಗಳು ಅರ್ಧಕ್ಕೆ ನಿಲ್ಲುವಂತೆ ಮಾಡಿದ್ದು ವಿದಿಶಾಳ ಮಾವ ಯಾವಾಗ ಬಂದ್ರಿ ಎನ್ನುವ ಮಾತು. ಅಡುಗೆ ಮನೆಯ ಬಾಗಿಲ ಕಡೆ ತಿರುಗಿ ನೋಡಿದರೆ ಕೈ ಕಟ್ಟಿ ಬಾಗಿಲಿಗೆ ಒರಗಿ ನಿಂತು ಇಷ್ಟು ಹೊತ್ತು ಅಧೀರ ಹೇಳುತ್ತಿರುವ ಮಾತುಗಳನ್ನೇ ಕೇಳುತ್ತಾ ನಿಂತಿದ್ದ ಮೃತ್ಯುಂಜಯ. ಅವನನ್ನು ಅಲ್ಲಿ ನೋಡಿ ಕೂಡಲೇ ಶೆಲ್ಫಿಂದ ಕೆಳಗೆ ಇಳಿದವಳು ತಲೆ ತಗ್ಗಿಸಿ ನಿಂತಳು. ಮಾವ, ಇವತ್ತೇನು ಮಧ್ಯಾಹ್ನನೇ ಮನೆಗೆ ಬಂದ್ಬಿಟ್ಟಿದ್ದೀರಲ್ಲ, ಹುಷಾರಿಲ್ವಾ ಎಂದು ಅವನ ಹತ್ತಿರ ಬಂದು ಕೇಳಿದಳು ವಿದಿಶಾ. ಆದರೆ ಪ್ರತಿ ಬಾರಿಯ ಹಾಗೆ ಈ ಬಾರಿ ಅವನ ಮೈ ಮುಟ್ಟಿ ಮಾತಾಡಲಿಲ್ಲ. ಅವನು ಕೊಟ್ಟ ಏಟಿನ ರುಚಿ ಇನ್ನೂ ನೆನಪಿತ್ತು ಅವಳಿಗೆ. ನಿಜ ಹೇಳಬೇಕು ಎಂದರೆ ಮೊದಲಿಗಿಂತ ಈಗ ಸ್ವಲ್ಪ ಸೈಲೆಂಟ್ ಆಗಿದ್ದಳು ವಿದಿಶಾ. ತೀರಾ ತನಗೆ ಸಂಬಂಧವಿಲ್ಲದ ವಿಷಯಕ್ಕೆಲ್ಲ ಮೂಗು ತೋರಿಸಿಕೊಂಡು ಹೋಗೋದನ್ನು ಕಮ್ಮಿ ಮಾಡಿದ್ದಳು. ಇದಕ್ಕೆ ಕಾರಣ ಮೃತ್ಯುಂಜಯ ಮೇಲಿದ್ದ ಭಯ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಕಾರಣ ಬೇರೆಯೇ ಇತ್ತು. ಇವಳನ್ನು ಇಲ್ಲಿಗೆ ಕಳುಹಿಸಿದ್ದ ವ್ಯಕ್ತಿ ಸ್ವಲ್ಪ ದಿನಗಳ ಮಟ್ಟಿಗೆ ಸೈಲೆಂಟಾಗಿ ಇರುವಂತೆ ಸೂಚಿಸಿದ್ದ ಕಾರಣ ಅವರು ಹೇಳಿದ ಹಾಗೆಯೇ ಕೇಳುತ್ತಿದ್ದಳು.
ಅವರು ಹೇಳಿದಂತೆ ಕೇಳಿದರೆ ತನ್ನ ಮಾವ ತನಗೆ ಸಿಗುತ್ತಾನೆ ಎನ್ನುವ ಆಸೆಯಿಂದ ಅವರು ಕುಣಿಸಿದ ಹಾಗೆ ಕುಣಿಯುತ್ತಿದ್ದಳು. ಆದರೆ ಇವಳಿಗೆ ಮೃತ್ಯುಂಜಯನ ಮೇಲೆ ಇರುವ ಫೀಲಿಂಗ್ಸನ್ನು ತಮಗೆ ಹೇಗೆ ಬೇಕೋ ಹಾಗೆ ಬಳಸಿಕೊಂಡು ತಮ್ಮ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ ಎನ್ನುವುದು ಸ್ವತಃ ವಿದಿಶಾಗೂ ಗೊತ್ತಿರಲಿಲ್ಲ. ಆದರೆ ವಿದಿಶಾಳ ಮಾತುಗಳನ್ನು ನಿರ್ಲಕ್ಷಿಸಿ ಅಧೀರಾಳನ್ನೇ ದಿಟ್ಟಿಸುತ್ತಾ ನಿಂತಿದ್ದ ಮೃತ್ಯು. ಒಂದು ವಾರದಿಂದ ಅವನ ಕಣ್ತಪ್ಪಿಸಿ ತಿರುಗುತ್ತಿದ್ದ ಹುಡುಗಿಗೆ ಇಂದು ಅವನು ತನ್ನ ಎದುರಲ್ಲೇ ನಿಂತಿರುವುದು ಒಂದು ರೀತಿ ಇರಿಸುಮುರಿಸಾಗುವಂತೆ ಮಾಡಿತ್ತು. ಇಲ್ಲಿಂದ ಹೋಗಿಬಿಡಬೇಕು ಎಂದು ಅನಿಸುತ್ತಿದ್ದರೂ ಕೂಡ ಅವನು ಎದುರಲ್ಲೇ ನಿಂತಿರುವುದರಿಂದ ಸುಮ್ಮನೆ ತಲೆ ಬಗ್ಗಿಸಿದ ರೀತಿಯಲ್ಲಿಯೇ ನಿಂತಿದ್ದಳು. ನಿನ್ನ ಜೊತೆ ಮಾತಾಡಬೇಕು, ರೂಮಿಗೆ ಬಾ ಎಂದು ಆರ್ಡರ್ ಮಾಡಿ ಮೆಟ್ಟಿಲು ಹತ್ತಿ ತನ್ನ ರೂಮಿಗೆ ನಡೆದರೆ ಅವಳ ಮುಖ ಇಳಿಬಿದ್ದಿತ್ತು. ನಾನು ಹೇಳ್ದೆ ನಿಂಗೆ ಅವನತ್ರ ನಾಟಕ ಮಾಡಬೇಡ ಅಂತ, ಆದರೆ ನನ್ನ ಮಾತು ಕೇಳಲಿಲ್ಲ ನೀನು. ಆದರೆ ಈಗ ನೋಡು ಹೇಗಾಯಿತು ಅಂತ ಎಂದು ಕನಿಕರದಿಂದ ಹೇಳಿದ ಭಾಗ್ಯಮ್ಮ ಪುನಃ ಮಾತು ಮುಂದುವರಿಸಿ, ಲೇಟಾದರೆ ಅದಕ್ಕೂ ಬೈತಾನೆ, ಬೇಗ ಹೋಗು. ಹಾಗೆ ಇನ್ನೊಂದು ವಿಷಯ, ಅವನೀಗ ಕೋಪದಲ್ಲಿದ್ದಾನೆ, ನೀನು ಅವನ ಜೊತೆ ಜಾಸ್ತಿ ಏನು ಮಾತಾಡೋಕೆ ಹೋಗಬೇಡ ಎಂದು ಒಂದಷ್ಟು ಸಲಹೆಗಳನ್ನು ಕೊಟ್ಟು ಕಳುಹಿಸಿದರು. ಮೃತ್ಯುವಿನ ಕೋಪದ ಮುಖ ನೋಡಿ ಅದಿಶಾಗಂತೂ ತುಂಬಾ ಖುಷಿಯಾಗಿತ್ತು. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಅಧೀರ ಮನೆ ಬಿಟ್ಟು ಹೊರಟೇ ಹೋಗುತ್ತಾಳೆ ಎನ್ನೋ ಅಷ್ಟು ಕುಣಿದಾಡಿಬಿಟ್ಟಿದ್ದಳು. ಸೋಫಾದ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕುಳಿತಿದ್ದವನ ಎದುರು ತಲೆ ಬಗ್ಗಿಸಿ ಮೌನವಾಗಿಯೇ ನಿಂತಿದ್ದಳು ಅಧೀರ. ಅವಳು ಇಷ್ಟು ದಿನ ಕಾಲು ನೋವಿನ ನಾಟಕವಾಡಿದ್ದಕ್ಕೆ ಏನಾದರೂ ಕಾರಣ ಕೊಡುವಳು ಅಥವಾ ಸುಳ್ಳಾದರೂ ಹೇಳಿ ತನ್ನನ್ನು ನಂಬಿಸುವ ಪ್ರಯತ್ನ ಮಾಡುವಳು ಎಂದುಕೊಂಡು ಅವಳನ್ನೇ ನೋಡುತ್ತಾ ಕುಳಿತಿದ್ದ. ಆದರೆ ಅವಳ ಕಡೆಯಿಂದ ಶೂನ್ಯ ಪ್ರತಿಕ್ರಿಯೆ ಅಷ್ಟೇ ಅವನಿಗೆ ಸಿಕ್ಕಿದ್ದು. ಕಾಲ್ನೋವು ವಾಸಿಯಾಯ್ತಾ ಮೇಡಮ್, ಅಥವಾ ಇನ್ನೂ ಹಾಗೇ ಇದೆಯಾ? ಕಾಲ್ನೋವಿಂದ ಎದ್ದು ಓಡಾಡೋಕ್ಕೂ ಆಗ್ತಾ ಇಲ್ಲ ಅನ್ನೋದಾದರೆ ಹೇಳಿ, ಅದಕ್ಕೂ ಯಾರಾದರೂ ಕೆಲಸದವ್ರನ್ನ ನೇಮಿಸಿದ್ರಾಯ್ತು. ಈಗ ನನ್ನ ಕೆಲಸ ಮಾಡೋಕ್ಕೆ ನಿನ್ನ ಬದಲು ಭಾಗ್ಯಮ್ಮ ಇದ್ದಾರಲ್ಲ ಹಾಗೆ ಎಂದು ವ್ಯಂಗ್ಯವಾಗಿ ಹೇಳಿದ. ಕ್ಷಮಿಸಿ ಸರ್, ನಿಮ್ಮ ದೃಷ್ಟಿಲಿ ನಾನು ಈ ಮನೆ ಕೆಲಸದವಳು ಅನ್ನೋದನ್ನು ಮರ್ತುಬಿಟ್ಟಿದ್ದೆ, ಇನ್ಮೇಲಿಂದ ಹೀಗಾಗಲ್ಲ ಎಂದಷ್ಟೇ ನುಡಿದಳು. ಅವಳ ಮಾತು ಕೇಳಿ ಎದ್ದು ಅವಳ ಬಳಿ ನಡೆದು ಬಂದರೆ ಗಾಬರಿಯಲ್ಲಿಯೇ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತಳು. ಆವತ್ತಿನ ಘಟನೆ ನೆನಪಾಗಿದ್ದೇ ಹುಡುಗಿಯ ಹಣೆಯ ಮೇಲೆ ಬೆವರ ಹನಿಗಳು ಜಮೆಯಾದವು. ಅವನ ಎದುರು ಇದ್ದ ಅಷ್ಟೂ ಸಮಯ ಅವಳಿಗೆ ಉಸಿರು ಕಟ್ಟುವ ರೀತಿ ಆಗುತ್ತಿತ್ತು.
ತಾನು ಹತ್ತಿರ ಬಂದ ಕೂಡಲೇ ಹೆದರಿದ ಹರಿಣಿಯಂತೆ ತನ್ನಿಂದ ದೂರ ಸರಿದವಳನ್ನು ನೋಡಿ ಗೊಂದಲದಲ್ಲಿ ಅವನ ಹುಬ್ಬುಗಳು ಬೆಸೆದುಕೊಂಡವು. ಹೇಯ್, ಏನಾಯಿತು ನಿಂಗೆ? ನಾನು ಹತ್ರ ಬಂದ ತಕ್ಷಣ ನಾನೇನೋ ಮಾಡಿಬಿಡ್ತೀನಿ ಅನ್ನೋ ಹಾಗೆ ಯಾಕೆ ದೂರ ಹೋಗ್ತಾ ಇದೀಯಾ? ಎಂದಿನಂತೆ ಅವಳ ನಡುವನ್ನು ಬಳಸಿ ಹತ್ತಿರ ಸೆಳೆದುಕೊಂಡು ಕೇಳಿದರೆ ಅವನ ಕಣ್ಣುಗಳನ್ನೇ ನೋಡುತ್ತಾ ಕಳೆದು ಹೋದಳು ಅಧೀರ. ಪ್ರೀತಿಸಿದ ವ್ಯಕ್ತಿಯ ಜೊತೆ ಜಾಸ್ತಿ ಸಮಯ ಕಟುವಾಗಿ ನಡೆದುಕೊಳ್ಳೋಕೆ ಆಗುವುದಿಲ್ಲ ಎನ್ನುವ ಹಾಗೆ ಅವನ ಸ್ಪರ್ಶಕ್ಕೆ ಅವಳಲ್ಲಿ ಇದ್ದ ತಳಮಳ, ಅಂಜಿಕೆ ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿತ್ತು. ಕುಡಿದು ಮೈಮೇಲೆ ಪ್ರಜ್ಞೆಯೇ ಇಲ್ಲದೆ ನಡೆದುಕೊಂಡ ತಪ್ಪನ್ನು ಒಮ್ಮೆ ಕ್ಷಮಿಸಿಬಿಡು ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ಆದರೆ ಅವನ ಹೃದಯದರಸಿ ಬೇರೆ ಯಾರೋ, ನೀನಲ್ಲ, ಅಲ್ಲಿ ನಿನಗೆ ಎಂದಿಗೂ ಜಾಗ ಸಿಗಲ್ಲ ಎನ್ನುವುದು ಗೊತ್ತಾದ ಮೇಲೂ ಅವನ ಪ್ರೀತಿನ ಬಯಸೋದು ತಪ್ಪು ಎಂದು ಎಚ್ಚರಿಕೆ ಕೊಡುತ್ತಿತ್ತು. ಸರ್, ಪ್ರತಿ ಸಾರಿ ಈ ರೀತಿ ಮೈ ಮುಟ್ಟಿ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆಯಾಗಲಿ ಈ ಮದುವೆ ಬಗ್ಗೆಯಾಗಲಿ ಯಾವ ಫೀಲಿಂಗ್ಸ್ ಕೂಡ ಇಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಹೀಗಿದ ಮೇಲೂ ಒಂದು ಹೆಣ್ಣಿನ ಜೊತೆ ಈ ರೀತಿ ನಡ್ಕೊಳ್ಳೋದು ತಪ್ಪು. ನಾನು ಈ ಮನೆ ಕೆಲಸ ಮಾಡೋಕ್ಕಷ್ಟೇ ಇದ್ದೀನಿ ವಿನಃ ನಿಮ್ಮ ಬೇರೆ ಕೆಲಸಗಳಿಗಲ್ಲ. ಆ ರೀತಿ ಏನಾದರೂ ತಿಳ್ಕೊಂಡಿದ್ರೆ ಇವತ್ತೇ ಅದನ್ನ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ ಎಂದು ಅವನಿಂದ ಬಿರುಸಾಗಿ ಬಿಡಿಸಿಕೊಂಡವಳು, ನಿಮಗೆ ನನ್ನ ಅವಶ್ಯಕತೆ ಈಗಿಲ್ಲ ಅನಿಸುತ್ತೆ, ನಾನು ಕೆಳಗೋಗ್ತೀನಿ ಎಂದು ಹೇಳಿ ಹೋಗುತ್ತಿದ್ದವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಏನೇ ಅಂದೆ ನೀನು? ಇನ್ನೊಂದು ಸಾರಿ ಹೇಳು. ಮನೆ ಕೆಲಸಕ್ಕಿದ್ದೀನಿ, ಬೇರೆ ಕೆಲಸಕ್ಕಲ್ಲ ಅಂದರೆ ಏನರ್ಥ? ನಿನ್ನ ಪ್ರಕಾರ ನನ್ನ ಏನಂತ ತಿಳ್ಕೊಂಡಿದ್ಯಾ? ಆ ಥರ ಕೆಲಸಕ್ಕೆ ನೀನು ಇಟ್ಕೋಬೇಕು ಅನ್ನೋದು ನನ್ನ ಮನಸ್ಸಲ್ಲಿದ್ದಿದ್ರೆ ಇಷ್ಟು ದಿನ ಬೇಕಾಗಿರಲಿಲ್ಲ ಎಂದು ಅವಳ ತೋಳನ್ನು ಬಿಗಿಯಾಗಿ ಹಿಡಿದು ಅವಳ ಮುಖದ ಹತ್ತಿರ ಮುಖ ತಂದು ಕೋಪದಲ್ಲಿ ಬುಸುಗುಟ್ಟಿದ್ದ. ಇಷ್ಟು ದಿನ ಇಲ್ಲದೆ ಇರೋದು ಈಗ ಶುರು ಆಗಬಾರ್ದು ಅನ್ನೋದೇನೂ ಇಲ್ಲ ಅಲ್ವಾ? ನೀವು ಈ ರೀತಿ ನನ್ನ ತೋಳು ಹಿಡ್ಕೊಳ್ಳೋದು, ಸೊಂಟ ತಬ್ಬು ನಿಲ್ಲೋದು, ನಿಮ್ಮ ಮೈಗೆ ತಾಗಿಸ್ಕೊಂಡು ನಿಲ್ಲಿಸ್ಕೊಳ್ಳೋದು ಇವೆಲ್ಲ ನೋಡ್ತಾ ಇದ್ರೆ ಒಂದೇ ರೂಮ್ನಲ್ಲಿ ನಿಮ್ಮ ಜೊತೆ ಇರೋಕ್ಕೂ ಭಯ ಆಗ್ತಾಯಿದೆ ನನಗೆ ಎಂದು ಅವಳು ಕೂಡ ಸಿಟ್ಟಿನಲ್ಲಿ ಹೇಳಿದರೆ ಹಿಡಿದಿದ್ದ ತೋಳು ಬಿಟ್ಟು ಕಲ್ಲಾಗಿ ನಿಂತು ಬಿಟ್ಟನು ಮೃತ್ಯುಂಜಯ. ಅವಳಿಂದ ಇಂಥದ್ದೊಂದು ಮಾತನ್ನು ನಿರೀಕ್ಷೆ ಮಾಡಿರಲಿಲ್ಲ ಅವನು. ಒಂದು ಹುಡುಗಿ ಒಬ್ಬ ಹುಡುಗನ ಜೊತೆ ಹಗಲು ರಾತ್ರಿ ಎನ್ನುವ ಭೇದವಿಲ್ಲದೆ ಒಂದೇ ರೂಮಿನಲ್ಲಿ ಯಾವುದೇ ಭಯ, ಆತಂಕ, ತಳಮಳ ಇಲ್ಲದೆ ನಿರ್ಭಯದಿಂದ ಇರುತ್ತಾಳೆ ಎಂದರೆ ಅದು ಅವಳ ಜೊತೆ ಇರುವ ಗಂಡಿನ ಗುಣವನ್ನು ಎತ್ತಿ ಹಿಡಿಯುತ್ತದೆ ಎಂದು ಭಾವಿಸುತ್ತಿದ್ದ ಮೃತ್ಯು.
ಆದರೆ ಒಂದೇ ರೂಮಿನಲ್ಲಿ ಇದ್ದರೆ ನನಗೆ ನೀನು ಏನು ಮಾಡಿಬಿಡ್ತೀಯೋ ಎನ್ನುವ ಭಯ ಕಾಡ್ತಾ ಇದೆ ಎಂದು ಹೇಳಿದ ಮಾತು ನೇರವಾಗಿ ಅವನ ಮನಸ್ಸನ್ನು ಇರಿದಿತ್ತು. ಅದರಲ್ಲೂ ಅಧೀರಾಳಂತಹ ಗಟ್ಟಿ ಹುಡುಗಿಯಿಂದ ಇಂಥ ಮಾತನ್ನು ಊಹಿಸಲು ಅಸಾಧ್ಯ ಎಂದು ಅನಿಸಿತು. ನೀನು ಅನ್ಕೊಂಡ ಹಾಗೆ ನಾನಂಥ ಮನುಷ್ಯ ಅಲ್ಲ ಎನ್ನುವ ಮಾತನ್ನು ಹೇಳಲು ಕೂಡ ಅವನಿಗೆ ಇಷ್ಟವಿರಲಿಲ್ಲ. ಮೌನವಾಗಿಯೇ ಅವಳಿಗೆ ಬೆನ್ನು ಮಾಡಿ ನಿಂತವನು ಟೇಬಲ್ ಮೇಲೆ ಕಾಣುತ್ತಿದ್ದ ತನ್ನ ಫೋನನ್ನು ತೆಗೆದುಕೊಂಡು ಅವಳ ಎದುರು ಒಂದು ಕ್ಷಣ ಕೂಡ ನಿಲ್ಲದ ರೀತಿ ಹೊರಟೇ ಹೋಗಿದ್ದ. ಅವನು ಮೌನವಾಗಿ ಹೋಗಿದ್ದನ್ನು ನೋಡಿದ ಕೂಡಲೇ ನನ್ನ ಮಾತಿನಿಂದ ಅವನ ಮನಸ್ಸಿಗೆ ಎಷ್ಟರ ಮಟ್ಟಿಗೆ ಘಾಸಿಯಾಗಿದೆ ಎನ್ನುವ ಅಂದಾಜು ಅಧೀರಾಳಿಗೂ ಸಿಕ್ಕಿತ್ತು. ಗೋಡೆಗೆ ಒರಗಿದ ರೀತಿಯಲ್ಲಿಯೇ ಕುಸಿದು ನೆಲದ ಮೇಲೆ ಕುಳಿತವಳು, ಸಾರಿ ಕಣೋ ಎಸ್ ಎಮ್ ಎಸ್, ನನ್ನ ಮಾತಿಂದ ನಿನಗೆಷ್ಟು ಹರ್ಟ್ ಆಗಿರ್ಬೋದು ಅನ್ನೋದು ನನಗೆ ಗೊತ್ತು. ಆದರೆ ಈ ರೀತಿ ಮಾಡದೆ ನನಗೆ ಬೇರೆ ದಾರಿ ಇರಲಿಲ್ಲ. ನಿನ್ನ ಹತ್ರ ಇದ್ದರೆ ಎಲ್ಲಿ ನಿನ್ನ ಮೇಲೆ ಮತ್ತಷ್ಟು ಪ್ರೀತಿ ಬೆಳೆಸ್ಕೊಬಿಡ್ತೀನೋ ಅಂತ ಅನ್ನೋ ಕಾರಣಕ್ಕೆ ಹೀಗೆ ನಿಷ್ಠುರವಾಗಿ ನಡ್ಕೋಬೇಕಾಯ್ತು. ನೀನು ಸಿಗಲ್ಲ ಅಂತ ಗೊತ್ತಾದ ಮೇಲೂ ನಿನ್ನೆ ಬಯಸೋದು ತಪ್ಪು. ನನಗೆ ನಿನ್ನ ಪ್ರೀತಿ ಸಿಗಲ್ಲ ಅಂದರೂ ನಿನಗಾದರೂ ನಿನ್ನ ಪ್ರೀತಿ ಸಿಗೋ ಥರ ಆಗಲಿ ಅಂತ ಆ ದೇವ್ರಲ್ಲಿ ಕೇಳ್ಕೊತೀನಿ. ಅಬ್ಬಬ್ಬ ಅಂದರೆ ಈ ಮನೇಲಿ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಆದರೆ ಇಲ್ಲಿಂದ ಹೋಗೋವರೆಗೂ ಆದಷ್ಟು ನಿನ್ನಿಂದ ದೂರ ಇರೋಕೆ ಪ್ರಯತ್ನ ಪಡ್ತೀನಿ ಎಂದು ತನಗೆ ತಾನೇ ಹೇಳಿಕೊಂಡು ತನ್ನ ಮನಸ್ಸಿನ ದುಃಖವನ್ನು ಹೊರಹಾಕಿದಳು. ಮುಂದುವರಿಯುವುದು.